ಎಸ್ ಮೈಸೂರು ಜಿಲ್ಲೆ Nanjangudu ನಲ್ಲಿ ಶಾಸಕ Darshan Druvanarayan ಅವರ ಅಧ್ಯಕ್ಷತೆಯಲ್ಲಿ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯಿಂದ ಮುಂಬರುವ ಜಯಂತಿಗಳ ಆಚರಣೆ ಕುರಿತು ಸಭೆ ನಡೆಸಲಾಯಿತು. ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ಆಯೋಜಿಸಿದ್ದ ಸಭೆಯಲ್ಲಿ ತಹಸೀಲ್ದಾರ್ ಶಿವಕುಮಾರ್ ಕಾಸ್ನೂರು, ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ, ನಗರಸಭೆ ಅಧ್ಯಕ್ಷ ಶ್ರೀಕಂಠ, ಉಪಾಧ್ಯಕ್ಷೆ ರಿಹಾನಾ ಬಾನು ಸೇರಿದಂತೆ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ತಾಲೂಕು ಪದಾಧಿಕಾರಿಗಳು ಭಾಗವಹಿಸಿ ಮುಂಬರುವ ಜಯಂತಿ ಹಬ್ಬ ಮತ್ತು ಅದರ ಆಚರಣೆ ಸಿದ್ಧತೆಗಳ ಬಗ್ಗೆ ಹಲವು ಗಂಟೆಗಳ ಕಾಲ ಚರ್ಚೆ ಮಾಡಿದ್ರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಯಂತಿ, ಬಾಬು ಜಗಜೀವನ್ ರಾಮ್ ಜಯಂತಿ, ಮಹಾವೀರ ಮತ್ತು ದೇವರ ದಾಸಿಮಯ್ಯ ಜಯಂತಿ ಆಚರಣೆಗಳ ಕುರಿತು ಸಮಿತಿ ಪದಾಧಿಕಾರಿಗಳಿಂದ ಹತ್ತು ಹಲವು ಸಲಹೆ ಸೂಚನೆಗಳನ್ನ ಕೇಳಲಾಯಿತು. ಈ ವೇಳೆ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ತಾಲೂಕು ಪದಾಧಿಕಾರಿಗಳು ಶಾಸಕ Darshan Druvanarayan ಮತ್ತು ತಹಸೀಲ್ದಾರ್ ಶಿವಕುಮಾರ್ ಕಾಸ್ನೂರು ಅವರಿಗೆ ಒಂದಷ್ಟು ಸಲಹೆ ಸೂಚನೆಗಳನ್ನ ಕೊಟ್ಟರು. ಸಭೆಯಲ್ಲಿ ತಹಸೀಲ್ದಾರ್ ಶಿವಕುಮಾರ್ ಆಗಮಿಸಿರುವ ಸಮಿತಿ ಸದಸ್ಯರು ಜಯಂತಿ ಆಚರಣೆ ವಿಚಾರದಲ್ಲಿ ಯಾವುದೇ ರೀತಿಯ ಸಲಹೆ ಸೂಚನೆಗಳನ್ನ ನೀಡುವಂತೆ ಆಹ್ವಾನ ನೀಡ್ತಾ ಇದ್ದಂತೆ ಸಭೆಯಲ್ಲಿದ್ದ ಸಮಿತಿ ಸದಸ್ಯರು ಒಬ್ಬೊಬ್ಬರು ಒಂದೊಂದು ರೀತಿಯ ಸಲಹೆ ಸೂಚನೆಗಳನ್ನ ಕೊಟ್ಟು ಪ್ರತಿ ವರ್ಷ ಹಲವು ಮಹನೀಯರ ಜಯಂತಿಗಳನ್ನ ಆಚರಿಸಿಕೊಂಡು ಬರಲಾಗ್ತಾ ಇದೆ. ಆದ್ರೆ ಈ ಬಾರಿ ವಿಶೇಷವಾದ ರೀತಿಯಲ್ಲಿ ಜಯಂತಿಗಳನ್ನ ಆಚರಿಸಿ ಅದು ಜನರ ಮನಸ್ಸಿನಲ್ಲಿ ಸದಾಕಾಲ ನೆನಪಿನಲ್ಲಿ ಉಳಿಯುವಂತೆ ಮಾಡಬೇಕು ಅಂತ ತಾಲೂಕು ಆಡಳಿತಕ್ಕೆ ಮನವಿಯನ್ನ ಮಾಡಿದ್ರು. ಈ ವೇಳೆ ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ ಮತ್ತು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಸದಸ್ಯರು ಮತ್ತು ದಲಿತ ಸಂಘಟನೆಗಳ ಹಾಗೆ ಇತರೆ ಸಂಘಟನೆಗಳ ಕೆಲವು ಮುಖಂಡರು ಮಾತನಾಡಿ, ಜಯಂತಿ ಆಚರಣೆ ಕಾಟಾಚಾರಕ್ಕೆ ಮಾಡೋದು ಬೇಡ, ಅಂಬೇಡ್ಕರ್ ಅವರ ಜಯಂತಿಯಲ್ಲಿ ಮೌಢ್ಯ ಬಿತ್ತುವ ವೇದಿಕೆಗಳಿಗೆ ಅವಕಾಶ ನೀಡದೆ ಬಡ ಮತ್ತು ಪ್ರತಿಭಾವಂತರಿಗೆ ಸಹಾಯವಾಗುವ ರೀತಿಯಲ್ಲಿ ಅದ್ದೂರಿ ಜಯಂತಿ ಆಚರಿಸುವಂತೆ ಸಲಹೆಯನ್ನ ನೀಡಿದ್ರು.
ಜಯಂತಿನ ಆಚರಣೆ ಮಾಡಬೇಕು ಅಂತ ಹೇಳಿ ನಾನು ಸಲಹೆ ಕೊಡ್ತಾ ಇದ್ದೇನೆ.
ವೈಯಕ್ತಿಕವಾಗಿ ಹೇಳ್ತೇನೆ, ಸಾಂಕೇತಿಕವಾಗಿ ಏಪ್ರಿಲ್ ಹದಿನಾಲ್ಕನೇ ತಾರೀಕು ಸರ್ಕಾರದಿಂದ ನೀವು ಏನು ಹೇಳ್ತೀರೋ ಅದನ್ನು ಸಾಂಕೇತಿಕವಾಗಿ ಮಾಡೋದ್ರ ಮುಖಾಂತರ ಮತ್ತೊಂದು ದಿನ ದಿನಾಂಕವನ್ನು ಪರಿಗಣಿಸಿ ನಾವು ಸಂಘಟನೆಯವರು ಮತ್ತು ಸಮುದಾಯದವರು ಹಾಗೂ ತಾಲೂಕು ಆಡಳಿತ ಎಲ್ಲ ಸೇರ್ಕೊಂಡು ಇನ್ನೊಂದು ದಿನ ಸಭೆಯನ್ನು ಮಾಡಿ ದಿನಾಂಕವನ್ನು ಗೊತ್ತುಪಡಿಸಿ ಮಾಡಿದ್ರೆ ಸೂಕ್ತ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ವೈರ್ ವೈರ್
ಯುವ ಶಾಸಕರನ್ನ ಆಯ್ಕೆ ಮಾಡಿದೀವಿ, ಮಾಡಿದ್ದಾರೆ ನಾವು ಸೇರಿ. ಅದರಿಂದ ಇದು ವರ್ಣ ಕ್ಷೇತ್ರ Nanjangudu ಭಾಗ ಆಗಿರೋದ್ರಿಂದ Nanjangudu ನಗರ ಹಲವಾರು ನಕ್ಷತ್ರಗಳು ತಿರುಗ್ತಾ ಇದ್ದಾವೆ. ಜೊತೆಗೆ ಸಂವಿಧಾನ ಕೆಲವೇ ಕೆಲವು ಸೊತ್ತಾಗಿಲ್ಲ, ಇಡೀ ಭಾರತ.
ಅಸ್ಸಾಮಿ ಅವರು Nanjangudu Nanjangudu ಅಭಿವೃದ್ಧಿ ಆಗ್ಬೇಕಾದ್ರೆ ಏನ್ ಮಾಡ್ಬೇಕು ಅಂತ ಎರಡ್ ಸಾವಿರದ ಹದಿಮೂರರಲ್ಲಿ ನಂಜನಗೂಡು ಗೋಷ್ಠಿ ಅಂತ ಒಂದು ನಿರ್ಣಯ ಮಾಡಿದ್ರು. ಅದು ಅಧಿಕಾರಿಗಳ ರೆಕಾರ್ಡ್ ಹಾಕಿದ್ರೆ ಗೊತ್ತಾಗಿರ್ತದೆ ಅದು. ಸೊ ಹಾಗಾಗಿ ಆ ಹಿನ್ನೆಲೆಯಲ್ಲಿ ಆ ಅಂಬೇಡ್ಕರ್ ಏಪ್ರಿಲ್ ಹದಿನಾಲ್ಕನೇ ತಾರೀಕಿಗೆ ಮಾಡಿ, ಅರ್ಥಪೂರ್ಣವಾಗಿ ಮಾಡಿ ಒಂದು ಸಾಂಸ್ಕೃತಿಕ ಹಿನ್ನೆಲೆಯಲ್ಲಿ ಮಾಡಿದ್ವಿ.
ಹೀಗೆ ಆಗಮಿಸಿದ್ದವರ ಸಲಹೆ ಸೂಚನೆ ಸ್ವೀಕರಿಸಿ ಈ ವೇಳೆ ತಹಸೀಲ್ದಾರ್ ಶಿವಕುಮಾರ್ ಕಾಸ್ನೂರು ಹಾಗೂ ಶಾಸಕ Darshan Druvanarayan ಮಾತನಾಡಿ, ಅಂಬೇಡ್ಕರ್, ಬಾಬು ಜಗಜೀವನ್ ರಾಮ್, ಮಹಾವೀರ ಮತ್ತು ದೇವರ ದಾಸಿಮಯ್ಯ ಅವರ ಜಯಂತಿಯನ್ನ ತಾಲೂಕು ಆಡಳಿತದಿಂದ ಸಾಂಕೇತಿಕವಾಗಿ ಆಚರಿಸ್ತಾ ಇದ್ದೇವೆ. ಕೆಲವೊಂದು ಸಣ್ಣ ಪುಟ್ಟಗಳ ಬದಲಾವಣೆಯನ್ನ ಮತ್ತೊಂದು ಸಭೆ ಕರೆದು ಬಗೆಹರಿಸುವುದಾಗಿ ತಿಳಿಸಿದರು. ರಾಷ್ಟ್ರೀಯ ಹಬ್ಬಗಳ ಆಚರಣೆಗೆ ತಾಲೂಕಿನ ಎಲ್ಲರ ಸಹಕಾರ ಅಗತ್ಯವಿದ್ದು, ಈವರೆಗೂ ಪ್ರತಿಯೊಂದು ಜಯಂತಿಗೂ ಸಾಥ್ ನೀಡಿ ಸಕ್ಸಸ್ ಪಡಿಸಿದಂತೆ ಮುಂಬರುವ ಅಂಬೇಡ್ಕರ್, ಮಹಾವೀರ, ಜಗಜೀವನ್ ರಾಮ್ ಅವರ ಜಯಂತಿಗಳನ್ನ ಯಶಸ್ವಿಗೊಳಿಸಿ ಅಂತ ಮನವಿಯನ್ನ ಮಾಡಿದ್ರು.
ಮುಖ್ಯಸ್ಥರುಗಳು ಇವತ್ತು ಬಂದಿದ್ದಾರೆ. ಅವರು ಕೂಡ ಈಗ ಏಪ್ರಿಲ್ ಐದಕ್ಕೆ ಅಂಬೇಡ್ಕರ್ ಭವನ ಕೂಡ ಖಾಲಿ ಇರುತ್ತೆ. ಅದರಿಂದ ಸಹಜವಾಗಿ ಅಲ್ಲೇ ಕಾರ್ಯಕ್ರಮ ನಡೆಯೋದ್ರಿಂದ ಯಾವ ಯಾವ ಜವಾಬ್ದಾರಿಗಳನ್ನು ತಗೋಬೇಕು ಅನ್ನೋದ್ರ ಬಗ್ಗೆ ತಹಸೀಲ್ದಾರ್ ಅವರು ಈಗ ಸೂಕ್ತ ಮಾರ್ಗದರ್ಶನವನ್ನು ನೀಡ್ತಾರೆ. ಅವರಂತೆ ಎಲ್ಲ ಅಧಿಕಾರಿಗಳು ಕೂಡ ಈ ನಾಲ್ಕು ಜಯಂತಿಗಳನ್ನು ಯಶಸ್ವಿಗೊಳಿಸೋದಕ್ಕೆ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಿಕ್ಕೆ ತಾವು ಕೂಡ ಶ್ರಮ ಪಟ್ಟು ಕೆಲಸ ಮಾಡಬೇಕು ಅಂತ ನಾನು ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ಮುಂದುವರೆದಂತೆ ಈಗ ನೆಕ್ಸ್ಟ್ ಯಾವಾಗ ಪೂರ್ವ ಸಭೆನ ನಾವು ಮತ್ತೊಮ್ಮೆ ಕರೀತಾರೆ ಅದ್ರ ಬಗ್ಗೆ ನಾವು ತಿಳಿಸ್ತೇವೆ. ಆ ನಂತರ ಈಗಾಗಲೇ ಗಣೇಶ ಮಾತನಾಡಿದಾಗ ನಾವು ಯಾವ ಯಾವ ರೀತಿ ಹಿಂದೆ ಹೋದ ವರ್ಷ, ಕಳೆದ ವರ್ಷ ನಾವು ಯಾವ ರೀತಿ ಆಚರಣಾ ಸಮಿತಿಯ ಒಂದು ವೇದಿಕೆ ಮೂಲಕ ನಾವು ಮಾಡಿದ್ದು, ಅದೇ ರೀತಿ ಈ ವರ್ಷ ಕೂಡ ಅರ್ಥಪೂರ್ಣವಾಗಿ ಮಾಡ್ತೇವೆ. ಹಿಂದೆ ಎಲ್ಲ ಚರ್ಚೆ ಬೇಡ, ಅಲ್ಲಿ ಪ್ರತ್ಯೇಕವಾಗಿ ಪೂರೈಸಬೇಕಾದಾಗ ಎಲ್ಲರೂ ಬಂದು ಭಾಗವಹಿಸಿ ಅಲ್ಲಿ ನಾವು ಮಾತನಾಡ್ತೇವೆ ಯಾವ ರೀತಿ ಮಾಡೋದು ಅನ್ನೋದ್ರ ಬಗ್ಗೆ ಮಾತನಾಡ್ತೇವೆ. ಇವತ್ತು ತಪ್ಪಿದ್ರೆ ನಾಳೆ ಒಂದು ಡೇಟನ್ನು ನಿಗದಿತ ಮಾಡಿ ಆ ಸಭೆಯನ್ನು ನಾವು ಕರೀತೇವೆ. ಅವರು ನೀವೆಲ್ಲರಿಗೂ ಇವತ್ತು ಆಹ್ವಾನ ನೀಡಿದ್ರೆ ಅವರು ಕೂಡ ಆಹ್ವಾನ ನೀಡ್ತಾರೆ. ಅದು ಕೂಡ ತಾಲೂಕು ಆಡಳಿತ ವತಿಯಿಂದಲೇ ಆ ಸಭೆ ಕೂಡ ಕರೀತಾರೆ. ಆದರೆ ಕಳೆದ ನಾವೇನು ವೇದಿಕೆಯನ್ನು ನಾವು ಫಾರ್ಮ್ ಮಾಡ್ಕೊಂಡಿದ್ವಿ, ಆ ವೇದಿಕೆಯ ಮುಖಾಂತರ ಆ ಕಾರ್ಯಕ್ರಮ ಅದು ನಡೆಯುತ್ತೆ. ನಮ್ಮ ಎಲ್ಲ ಮಿತ್ರರು ತಾವು ಕೂಡ ಯೋಚನೆ ಮಾಡಿ ಹೇಳಿದ್ರೆ ನಾವು ಮಾತಾಡ್ತೀವಿ.
ಈಗ ಇನ್ವಿಟೇಷನ್ ಬೇಗನೆ ಮಾಡ್ಕೊಡ್ತೀವಿ. ಇನ್ವಿಟೇಷನ್.
ಆಯ್ತು, ಅವ್ರು ಯೋಚನೆ ಮಾಡಿ ಹೇಳಿ. ಇವತ್ತು ಸಂಜೆ ಹೇಳಿ
ಹಾಗಾಗಿ.
ಇಲ್ಲ ಅಂತಂದ್ರೆ ಅವತ್ತು ಯಥಾಸ್ಥಿತಿ ಐದನೇ ತಾರೀಕಿಗೆ. ಸೊ ಆದ್ರಿಂದ ಎಲ್ಲರೂ ಕೂಡ ಇವತ್ತು ಬಂದು ಭಾಗವಹಿಸಿದ್ರ. ಈ ಸಭೆಯಲ್ಲಿ ಬೆಳಗ್ಗೆಯಿಂದ ಬಂದು ತಾವೆಲ್ಲರೂ ಕೂಡ ಬಂದು ಭಾಗವಹಿಸಿಲ್ಲ. ಎಲ್ಲರೂ ಕೂಡ ವಂದನೆಗಳನ್ನ.